ಕಲಬುರಗಿ ಜಿಲ್ಲೆ ಅಫಜಲಪುರ ಪಟ್ಟಣದಲ್ಲಿ ತಾಲೂಕು ಆಡಳಿತ ಕಚೇರಿಯಲ್ಲಿ 78ನೇ ಸ್ವಾತಂತ್ರ್ಯ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ತಾಲೂಕಿನ ದಂಡಾಧಿಕಾರಿ ಸಂಜಯ್ ಕುಮಾರ್ ದಾಸರವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಶಾಸಕ MY Patil ರವರು ಉಪಸ್ಥಿತರಿದ್ದರು. ವಿಶೇಷ ಅತಿಥಿಗಳಿಗೆ ಸನ್ಮಾನಿಸಲಾಯಿತು ಹಾಗೂ ವಿದ್ಯಾರ್ಥಿಗಳಿಗೆ ಮತ್ತು ಪ್ರಶಸ್ತಿ ಪಡೆದಂತಹ ವಿದ್ಯಾರ್ಥಿಗಳು ಕೂಡ ಸನ್ಮಾನವನ್ನ ಮಾಡಲಾಯಿತು. ಸ್ವಾತಂತ್ರ್ಯದ ಕುರಿತು ಹಲವಾರು ವಿದ್ಯಾರ್ಥಿಗಳು, ಅಧಿಕಾರಿಗಳು ಮಾತನಾಡಿದರು. ಪೊಲೀಸ್ ಅಧಿಕಾರಿಗಳು ಹಾಗೂ ತಾಲೂಕು ಆಡಳಿತ ಅಧಿಕಾರಿಗಳು, ಪಟ್ಟಣದ ಗಣ್ಯ ವ್ಯಕ್ತಿಗಳು, ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Manjunath Adapad, NKST4 news bureau, Kalaburagi.
ಅದೇ ರೀತಿ 26 ಜನವರಿಯು ಕೂಡ ಈ ರಾಷ್ಟ್ರೀಯ ಹಬ್ಬ ಅಂತೇಳಿ ನಾವು ಭಾವಿಸಿಕೊಂಡ್ವಿ. ಮಧ್ಯದಲ್ಲಿ ಇನ್ನೊಂದು ಹಬ್ಬ ನಮಗೆ ಅವಶ್ಯಕತೆ ಇದೆ. ಯಾವುದು ಅಂತಂದ್ರೆ, ನಮಗೆ ಹೈದರಾಬಾದ್ ಕರ್ನಾಟಕ ವಿಮೋಚನ ಮಾಡಿದಂಥ ದಿನ, ಕಲ್ಯಾಣ ಕರ್ನಾಟಕ ಏನು ದಿನಾಚರಣೆ ಏನಿದೆ ಅದು ಕೂಡ ಪ್ರಮುಖ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ನಮ್ಮ ಈ ಭಾಗದಲ್ಲಿ ಮೂರು ಏನು ದಿನಗಳೇನವ, ಇದು ವೈಭವದ ದಿನಗಳು ಮತ್ತು ಪವಿತ್ರ ದಿನಗಳು ಮತ್ತು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಏನು ನಮಗೆ ನೀಡಿದ ಕೊಡುಗೆ ದಿನ ಅಂತೇಳಿ ನಾವು ಭಾವಿಸಿಕೊಳ್ಬೇಕಾಗ್ತದೆ. ಇವತ್ತ ಈ ದಿನಾಚರಣೆ ಯಾಕೆ ಮಾಡ್ತೀವಿ ಅನ್ನೋದನ್ನು ಬಹಳ ಮುಖ್ಯ ಇದೆ. ಯಾಕಂದ್ರೆ ಪ್ರತಿ